ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ದಿನ ನೀವು ನಿಮ್ಮನ್ನು ಶ್ರೀ ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿ ಹಾಗೂ ಕಾಲಭೈರವೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೀವು ಜಾತ್ರೆ ಇರೋದ್ರಿಂದ ಈ ಒಂದು ತುಂಬ ಜನ ತಮ್ಮ ಹರಕೆಗಳನ್ನು ತೀರಿಸಿಕೊಳ್ಳಲು Tata A C, Ashok Leyland, Bolero car, ಬಸ್ಸಲ್ಲೆಲ್ಲ ತುಂಬ ಜನ ಬರ್ತಾ ಇರ್ತಾರೆ ಈ ಒಂದು ಜಾತ್ರೆಗೆ. ನೀವು ನೋಡ್ತಾ ಇದ್ದರೆ ಈಗ ಚಳ್ಳಕೆರೆಯಿಂದ ಬರ್ತಿರುವಂತಹ ಪ್ರಮುಖ ರೋಡು. ಈ ಒಂದು ರೋಡು ಚಳ್ಳಕೆರೆಯಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಚಿತ್ರದುರ್ಗದಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್, ಹಿರಿಯೂರಿಂದ ಇಪ್ಪತ್ತೈದು ಕಿಲೋಮೀಟರ್ ಹಾಗೂ ಬೆಂಗಳೂರಿಂದ ಸುಮಾರು ನೂರ ಎಂಬತ್ತೈದು ಕಿಲೋಮೀಟರ್, ದಾವಣಗೆರೆಯಿಂದ ತೊಂಬತ್ತೆರಡು ಕಿಲೋಮೀಟರ್, ಬಳ್ಳಾರಿಯಿಂದ ನೂರ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಒಂದು ಸಿದ್ದೇಶ್ವರ ಸ್ವಾಮಿ ಜಾತ್ರೆಗೆ ಹೋಗ್ತಾ ಇದ್ವಿ. ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ.
ಕೊಡಿ ಕೊಡಿ. ಯಾವ ನಿಮ್ಮದು? ಇದೇ ಊರೇ. ಎಷ್ಟು ಎಷ್ಟು ಲೀಟ್ರ್ ಮಾಡಿದ್ರ ಮಜ್ಜಿಗೆನಾ? ಎಷ್ಟು? ನಾಲ್ಕು ಸಾವಿರ ಲೀಟ್ರ್. ಎಷ್ಟು ಯಾವ ಎಷ್ಟು ಗಂಟೆಯಿಂದ ಕೊಡ್ತಾ ಇದ್ರಾ? ಬೆಳಗ್ಗೆಯಿಂದ ಕೊಡ್ತಾ ಇದ್ರಾ?
ಆ ಬ್ಲೂ ಆ ಕಡೆ.
ಆ ಕಡೆ ಸೈಡ್ ಅಲ್ವಾ?
ಹಾ.
ಸ್ನೇಹಿತರೆ, ಇದು ಮಜ್ಜನ ಬಾವಿ ಎಂದು ಇದು ಅತ್ಯಂತ ಪ್ರಮುಖ ಕೇಂದ್ರ ಬಿಂದು ಈ ಒಂದು ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ. ಇದ್ರ ಬಗ್ಗೆ ನಾವು ಮುಂದೆ ನೋಡ್ಕೊಂಬರೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ಒಂದು ಮಜ್ಜನ ಬಾವಿಯಿಂದ ಬಂದಂತಹ ಗಂಗೆಯನ್ನು ಬಂದಿರುವಂತಹ ಭಕ್ತಾದಿಗಳಿಗೆ ತೀರ್ಥದ ರೂಪದಲ್ಲಿ ಹಾಗೂ ಈ ಒಂದು ನೀರಿನಿಂದ ಮಡಿ ಸ್ನಾನ ಮಾಡಿಕೊಂಡರೆ ರೋಗ ರುಜಿನಗಳೆಲ್ಲ ಸಂಪೂರ್ಣವಾಗಿ ನಿಲ್ಲುತ್ತದೆ ಎಂಬ ಇಲ್ಲಿನ ನಂಬಿಕೆ. ಆ ಒಂದು ಸಂಪೂರ್ಣವಾದಂತಹ ಮಾಹಿತಿ ಇಲ್ಲಿಗೆ ಬಂದಂತಹ ಭಕ್ತಾದಿಗಳನ್ನ ಕೇಳಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಇರ್ಬೇಕು.
ನಾಳೆ ನೀರಿರಲ್ಲ, ಏನ್ ಕಾರಣ?
ನಾಳೆ ಉಂಡೆ ಮಂಡೆ ಸಿದ್ಬುಕ್ತಿ, ಆ ಅಂಟು ಮುಂಟು ಆಗ್ತದಂತ ಕುರಿ ಕಡಿದ ತಕ್ಷಣಕ್ಕೆ ಅಂಟು ಮುಂಟು ಆಗ್ತದಂತ ಅವತ್ತು ನೀರ್ ಇಲ್ದಂಗ ಆಗ್ತತೆ.
ಹಾ. ಓಕೆ. ಹಾ, ಎಷ್ಟು ದಿನ ಎಷ್ಟು ಗಂಟೆ ನೀರಿರಲ್ಲ ಅದರಲ್ಲಿ?
ಇಡೀ ದಿನ ಆಗ್ಲಲ್ಲ ಇರಲ್ಲ, ನಾಳೆ ಆಗ್ಲಲ್ಲ, ಮಂಗಳವಾರ ದಿನ ಉಂಡೆ ಮಂಡೆ ಆದ್ಮೇಲೆ ಸಿದ್ಬುಕ್ತಿ ಆದ್ಮೇಲೆ ನೀರು ಹೋಗ್ತತೆ, ಹೋಗ್ತತೆ, ನೆಲ ಕಾಣ್ತತೆ.
ಹಾ, ನೀರು ಫುಲ್ ಹೋಗ್ಬಿಡುತ್ತೆ, ನೆಲ ಕಾಣುತ್ತೆ, ಓಕೆ, ನೆಕ್ಸ್ಟ್ ಯಾವಾಗ ಬರುತ್ತೆ ನೀರು?
ಆಮೇಲೆ ತಿರ್ಗಾ ಬುಧವಾರ ದಿನ ಗಂಗಾದೇವತಿ ಮಾಡಿದಾಗ, ಗಂಗಾದೇವತಿ ಮಾಡಿದಾಗ ಮತ್ತು ಮಾಮೂಲು ನಾಲ್ಕೈದು ಅಡಿ ನೀರು.
ಬುಧವಾರ ದಿನ ಕಾಣುತ್ತೆ, ಅಲ್ಲಿವರೆಗೂ ನೀರು ಕಾಣಲ್ಲ.
ಸ್ನೇಹಿತರೆ, ಈ ಒಂದು ಮಜ್ಜನ ಬಾವಿಯ ವಿಶೇಷತೆ ಏನೆಂದರೆ ಈ ಒಂದು ಬಾವಿಯಲ್ಲಿ ಬರುವಂತಹ ಗಂಗೆ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಒಂದು ದಿನ ಮಾತ್ರ ಈ ಒಂದು ಬಾವಿಯಲ್ಲಿ ಸಂಪೂರ್ಣವಾಗಿ ಬತ್ತಿ ಹೋಗುತ್ತದೆ. ಹಾಗಾಗಿ ಈ ಒಂದು ಮಜ್ಜನ ಬಾವಿಗೆ ಅತ್ಯಂತ ಪ್ರಾಮುಖ್ಯತೆ ಹಾಗೂ ಕುತೂಹಲಕಾರಿ ಸ್ಥಳ ಎಂದೇ ಈ ಮೂಲಕ ನಿಮ್ಮ ಹತ್ರ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ತೇರು ಆದಂತಹ ದಿನದಂದು ಮಾರನೆಯ ದಿನ ಮಡಿ ಮೈಲಿಗೆ ಆಗುವ ಕಾರಣ ಈ ಒಂದು ಮಜ್ಜನ ಬಾವಿಯಲ್ಲಿ ಸುಮಾರು ಎಪ್ಪತ್ತರಿಂದ ನೂರು ಅಡಿಯ ಆಳದಲ್ಲಿರುವಂತಹ ಗಂಗೆಯು ಪಾತಾಳಕ್ಕೆ ಹೋಗಿ ನೀರು ಸಿಗದಂತೆ ಆಗುತ್ತದೆ. ಇಲ್ಲಿನ ಒಂದು ಪವಾಡವೆಂದೇ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಬಂದಂಥ ಭಕ್ತಾದಿಗಳು ಕಂಕಣ ಭಾಗ್ಯ ಇಲ್ಲದವರು ಕಂಕಣ ಭಾಗ್ಯ ಸಿಗಲಿ ಎಂದು ಹಾಗೂ ಆರೋಗ್ಯ ಸಿಗಲಿ ಎಂದು ಈ ಒಂದು ಮಜ್ಜನ ಬಾವಿಯಲ್ಲಿ ತೀರ್ಥಸ್ಥಾನ ಮುಗಿಸಿಕೊಂಡು ದೇವರ ದರ್ಶನ ಮಾಡಿಕೊಳ್ಳಲು ಒಂದು ಸೂಕ್ತ ಸ್ಥಳ ಎಂದೇ ಈ ಮೂಲಕ ಇಲ್ಲಿನ ಗ್ರಾಮಸ್ಥರು ಹಾಗೂ ಬಂದಂತಹ ಭಕ್ತಾದಿಗಳು ಪ್ರಾಮುಖ್ಯತೆಯನ್ನು ಈ ಒಂದು ಬಾವಿಯಲ್ಲಿ ಇದೆ ಸ್ನೇಹಿತರೆ. ಆ ಒಂದು ಬಾವಿಯ ಪ್ರಾಮುಖ್ಯತೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಬಂದಂತಹ ದಿನದಲ್ಲಿ ನೀರು ಇಲ್ಲದೆ ಕಾರಣ ಒಂದು ತ್ರಿಶೂಲದಿಂದ ತೆಗೆದಂತಹ ಬಾವಿ ಎಂದೇ ಈ ಮೂಲಕ ಇಲ್ಲಿನ ಗ್ರಾಮಸ್ಥರು ತಿಳಿಸುತ್ತಿದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ಒಂದು ಸಂಪೂರ್ಣವಾಗಿ ಬತ್ತಿ ಹೋಗುವಂತಹ ಮಜ್ಜನ ಬಾವಿ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಮುನ್ನೂರ ಅರವತ್ತ ನಾಲ್ಕು ದಿನ ನೀರು ಇರುವುದುಂಟು. ಆದರೆ ಒಂದು ದಿನ ಮಾತ್ರ ಸಂಪೂರ್ಣವಾಗಿ ಬತ್ತಿ ಹೋಗುವಂತಹ ಮಜ್ಜನ ಬಾವಿಯ ವಿಶೇಷ ವಿಶೇಷತೆ ಎಂದು ಈ ಮೂಲಕ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳು ಈ ಒಂದು ಗಂಗಾ ಜಲವನ್ನು ಸರ್ವ ರೋಗಗಳ ಮದ್ದು ಎಂದೇ ಈ ಮೂಲಕ ತಿಳಿಸಿದ್ದಾರೆ ಸ್ನೇಹಿತರೆ. ಯಾಕಂದರೆ ಅಷ್ಟೊಂದು ಪವಿತ್ರವಾದಂತಹ ಈ ಒಂದು ಗಂಗೆ ಜಲಕ್ಕೆ ಪ್ರತಿಯೊಬ್ಬರೂ ಸಹಿತ ಯಾವುದೇ ರೋಗ ರುಜಿನಗಳಿದ್ದರೆ ಈ ಒಂದು ಗಂಗೆಯಿಂದ ಜಳಕ ಮಾಡಿಕೊಂಡರೆ ಸರ್ವ ರೋಗಗಳು ನಿಯಂತ್ರಣವಾಗುತ್ತದೆ ಎಂಬ ಇಲ್ಲಿನ ಬಂದಿಂದ ಬಂದಂತಹ ಭಕ್ತಾದಿಗಳ ಒಂದು ನಂಬಿಕೆಯಾಗಿದೆ ಸ್ನೇಹಿತರೆ. ಆ ಒಂದು ಪ್ರಮುಖವಾದಂತಹ ಮಜ್ಜನ ಬಾವಿಯ ಬಗ್ಗೆ ಇಲ್ಲಿನ ಗ್ರಾಮಸ್ಥರು ಹಾಗೂ ಬಂದಂತಹ ಭಕ್ತಾದಿಗಳ ಬಾಯಲ್ಲೇ ಒಮ್ಮೆ ಕೇಳಿಕೊಂಡು ಬರೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರೂ ಸಹಿತ ಈ ಒಂದು ಸ್ಪರ್ಶಿಸಿಕೊಂಡು ಈ ಒಂದು ಗಂಗೆಯನ್ನು ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗುವಂತಹ ರೂಢಿ ಇಲ್ಲಿನ ಭಕ್ತಾದಿಗಳದ್ದಾಗಿದೆ ಸ್ನೇಹಿತರೆ. ಆ ಒಂದು ಸಂದರ್ಭಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಂದರ್ಶನ ಕೊಟ್ಟಂತಹ ಭಕ್ತಾದಿಗಳ ಬಾಯಲ್ಲೇ ಕೇಳೋಣ ಬನ್ನಿ ಸ್ನೇಹಿತರೆ.
ಬ್ರದರ್, ನಾಳೆ ನೀರಿರಲ್ಲ, ಏನು ಕಾರಣ?
ನಾಳೆ ಉಂಡೆ ಮಂಡೆ ಸಿದ್ಭುಕ್ತಿ.
ಹಾಂ.
ಆ ಅಂಟು ಮುಂಟು ಆಗ್ತದಂತ ಕುರಿ ಕಡಿದ ತಕ್ಷಣಕ್ಕೆ ಅಂಟು ಮುಂಟು ಆಗ್ತದಂತ ಅವತ್ತು ನೀರು ಇಲ್ದಂಗೆ ಆಗ್ತತೆ.
ಓಕೆ. ಹಾ, ಎಷ್ಟು ದಿನ, ಎಷ್ಟು ಗಂಟೆ ನೀರಿರಲ್ಲ ಅದರಲ್ಲಿ?
ಇಡೀ ದಿನ ಆಗ್ಲಲ್ಲ ಇರಲ್ಲ, ನಾಳೆ ಆಗ್ಲಲ್ಲ, ಮಂಗಳವಾರ ದಿನ ಉಂಡೆ ಮಂಡೆ ಆದ್ಮೇಲೆ ಸಿದ್ಭುಕ್ತಿ ಆದ್ಮೇಲೆ ನೀರು ಹೋಗ್ತತೆ, ಹೋಗ್ತತೆ, ನೆಲ ಕಾಣ್ತತೆ.
ಹಾ, ನೀರು ಫುಲ್ ಹೋಗ್ಬಿಡುತ್ತೆ, ನೆಲ ಕಾಣುತ್ತೆ. ಓಕೆ, ನೆಕ್ಸ್ಟ್ ಯಾವಾಗ ಬರುತ್ತೆ ನೀರು?
ಆಮೇಲೆ ತಿರ್ಗಾ ಬುಧವಾರ ದಿನ ಗಂಗಾದೇವತಿ ಮಾಡಿದಾಗ, ಗಂಗಾದೇವತಿ ಮಾಡಿದಾಗ ಮತ್ತು ಮಾಮೂಲು ನಾಲ್ಕೈದು ಅಡಿ ನೀರು
ಬುಧವಾರ ದಿನ ಕಾಣುತ್ತೆ, ಅಲ್ಲಿವರೆಗೂ ನೀರು ಕಾಣಲ್ಲ. ಏನ್ ಆ ಥರ ಅದಕ್ಕೆ ಕಾರಣ?
ಅದು ಅದೇ ಇದು ಸಿದ್ಭುಕ್ತಿ ಮಾಡ್ತಾರೆ.
ಹಾ,
ಸಿದ್ಭುಕ್ತಿ ಮಾಡ್ಬೇಕಾದ್ರೆ ಅವತ್ತು ಅಂಟು ಮುಂಟು ಆಗತ್ತೆ, ಇಲ್ಲದೆಲ್ಲ ನೀರೆಲ್ಲ ತಗೊಂಡು ಹೋಗ್ತಾರೆ ಅಂತಂದು ಅಂಟು ಮುಂಟು ಆಗತ್ತೆ ಅಂತ ಆ ಕಾರಣಕ್ಕೋಸ್ಕರ ನೀರು
ಅಂದರೆ ಅದು ವೇದಾಂತಗಳಿಂದ ಹಿಂದಿನಿಂದ ಪುರಾತನ ಕಾಲದಿಂದನೂ
ಇವತ್ತಿನ ದಿನ ಇಲ್ಲ.
ಇದ್ರ ಇತಿಹಾಸ ಎಷ್ಟಿದೆ ಬಾವಿದು, ದೇವಸ್ಥಾನದ್ದು?
ಇತಿಹಾಸದ ಸುಮಾರು ಐನೂರು ಆರುನೂರು
ಎಷ್ಟು ಎರಡು ಸಾವಿರದ ಆರುನೂರ ವರ್ಷಗಳೇ ಆಗಿದ್ದಾವೆ.
ಈ ಮದ್ದು ಮಾಂಸ ಎಲ್ಲ ಕ್ಲಿಯರ್ ಆಗೋವರೆಗೂ ಈ ಬಾವಿಯಲ್ಲಿ ನೀರು ಇರೋದಿಲ್ಲ. ಆಮೇಲೆ ತತ್ಕ್ಷಣವಾಗಿ ಹಂಗೇನೆ ತನ್ನಷ್ಟು ತಾನೇ ನೀರು ನೀರು ಮೇಲಕ್ಕೆ ಗಂಗಮ್ಮನ ಮಾಡಿಬಿಟ್ಟು ಆ ಪೂಜೆ ಆದ ತದನಂತರ ನೀರು ತನ್ನಷ್ಟು ತಾನೇ ಮೇಲೆ ಉಕ್ಕುತ್ತೆ.
ಅದೇ ಬಂದ್ಬಿಡುತ್ತೆ. ಯಾವ ಊರು ನಿಮ್ದು?
ನಮ್ಮದು ಪಾವಗಡ ತಾಲೂಕು ಸ್ವಾಮಿ.
ಪಾವಗಡ ತಾಲೂಕು.
ಹಾಂ ಹಾಂ ರಾಮಲಿಂಗಪ್ಪ ಅವರು.
ಹೆಸರು? ಹೆಸರು? ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ದೇವಸ್ಥಾನಕ್ಕೆ?
ನಾವು ಸುಮಾರು ಅಂದರೆ ನನ್ನ ವಯಸ್ಸು ಐವತ್ತೈದು, ಒಂದು ನಲವತ್ತೈದು ನಲವತ್ತು ವರ್ಷದಿಂದನೂ ಬರ್ತಾ ಇದ್ದೀವಿ.
ಹ್ಮ್,
ಎಲ್ಲಿ ಹಾಂ ನಡ್ಕೊಂತ ಇದ್ದೀವಿ.
ನಡ್ಕಂತ ಇದ್ರಿ. ಏನು ಪವಾಡ ಬರೋ ಕಾರಣ?
ಭಾಳಷ್ಟು ಪವಾಡ ಇದೆ ಈ ಸ್ವಾಮಿ.
ಹ್ಮ್
ನಂಬಿ ನಂಬಿದಂಥವನ್ನ ಕೆಡಿಸೋದಿಲ್ಲ. ನೀನು ಎಲ್ಲೇ ಕೋರ್ಟು ಕಚೇರಿಗಳು ಇನ್ನೊಂದು ಮತ್ತೊಂದು ಯಾವುದೇ ಎಲ್ಲೇ ಕೆಲಸ ಕಾರ್ಯಗಳಾಗಬೇಕಾದ್ರೂ ಈ ಸ್ವಾಮಿ ಮುಂದೆ ಇಟ್ಟರೆ ಈ ಸ್ವಾಮಿನೇ ಜಡ್ಜು.
ಹ್ಮ್
ಇಲ್ಲಿ ಏನ್ ತೀರ್ ಇಲ್ಲಿ ಏನ್ ತೀರ್ಪು ಕೊಟ್ಟಿರ್ತಾನೆ ಸ್ವಾಮಿ, ಅದೇ ಪ್ರಕಾರವಾಗಿ ಕೋರ್ಟು ಕಚೇರಿಗಳಲ್ಲಿ ಕೂಡ ತೀರ್ಪು ಬರುತ್ತೆ.
ಹ್ಮ್ ಇಲ್ಲಿ ಹರಕೆ ಯಾವ ರೀತಿ ಕೊಡುತ್ತೆ?
ಆ ಪ್ರಸಾದ ಕೊಡುತ್ತೆ ಸ್ವಾಮಿ.
ಹರಕೆ ಯಾವ ರೀತಿ ಕೊಡುತ್ತೆ? ಹೂವು ಕೊಡೋದಾ ಅಥವಾ ಈ ಥರ?
ಹೂವ ಹೂವ ಅದು ಒಂದೊಂದು ಭಾಗದಲ್ಲಿ ಇಲ್ಲಿ ಲಾಯರ್ಗಳಂತ ಈ ನಾವು ಒಂದು ನೇಮಕ ಮಾಡ್ಕೊಂಡಂಗಿದ್ದಾರೆ.
ಹ್ಮ್
ಆ ಜಡ್ಜು ಸ್ವಾಮಿ ಲಾಯರ್ಗಳು ಯಾವ ರೀತಿ ಪ್ರಶ್ನೆ ಹಾಕಿದರೆ ಆ ರೀತಿ ಸ್ವಾಮಿ ಹೂವು ಬಿಡುಗಡೆ ಮಾಡ್ತಾನೆ.
ಹ್ಮ್ ಹ್ಮ್
ಆ ಹೂವು ಬಿಡುಗಡೆ ಮಾಡಿದಾಗ ಇನ್ನೂ ನಿಧಾನ ಅಂತಂದ್ರೆ ಸ್ವಲ್ಪ ಬಲಭಾಗದಲ್ಲೋ ಇಲ್ಲ ಕೆಳಮಟ್ಟದಲ್ಲೋ ಅಥವಾ ಮೇಲ್ಭಾಗದಲ್ಲೋ ಎಲ್ಲೋ ಒಂದ್ ಕಡೆ ಪ್ರಶ್ನೆ ಹಾಕಿರ್ತಾರೆ.
ಹ್ಮ್
ಆ ಪ್ರಶ್ನೆ ಪ್ರಕಾರವಾಗಿನೇ ಆ ಸ್ವಾಮಿ ಹೂ ಪ್ರಸಾದ ಕೊಡ್ತಾನೆ.
ಹ್ಮ್ ಓಕೆ ಓಕೆ ಯೂಟ್ಯೂಬಲ್ಲಿ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಿಗುತ್ತೆ. Shashi P C S ಅಂತ. ಇದನ್ನೇನಂತಾರೆ? ಯಾವ ನಿಮ್ದು? ವದ್ದಿಕೆರೆ. ಹೌದಾ?
ಸ್ನೇಹಿತರೆ, ಇದುವರೆಗೂ ಸ್ಥಳೀಯ ಭಕ್ತಾದಿಗಳು ಉತ್ತಮವಾದಂತಹ ಮಾಹಿತಿ ನೀಡಿದ್ದಾರೆ. ಸ್ನೇಹಿತರೆ, ಈಗ ನಾವು ಮುಖ್ಯ ಘಟ್ಟ ಶ್ರೀ ವದ್ದಿಕೆರೆ ಸಿದ್ದೇಶ್ವರನ ದೇವಸ್ಥಾನದಲ್ಲಿ ತೇರಿಗೆ ಹೋಗುವಂತಹ ಸಂದರ್ಭ ಅಲ್ಲಿ ಸುಮಾರು ಮಜ್ಜಿಗೆ ವಿತರಣೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಬನ್ನಿ ಆ ಒಂದು ಪರಿಚಯನ ಮಾಡ್ಕೊಂಬರೋಣ ಸ್ನೇಹಿತರೆ.
ದಾನಿಗಳು ಯಾರು? ದಾನಿಗಳು ಯಾರು? ದಾನಿಗಳು ಯಾರು? ಎಷ್ಟು ಮಜ್ಜಿಗೆ ಕೊಡ್ತಾ ಇರೋದು? ಇಪ್ಪತ್ತು ಸಾವಿರ. ಎಷ್ಟು ಗಂಟೆಯಿಂದ ಕೊಡ್ತಾ ಇದ್ದೀರಾ? ಇವತ್ತು ಎಷ್ಟು ಗಂಟೆಯಿಂದ ಕೊಡ್ತಾ ಇದ್ದೀರಾ ಇಪ್ಪತ್ತು ಸಾವಿರನ?
ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Shashi P C S, Shashi P C S, Shiva Gokul.
ಹೆಸರು ಪರಮೇಶ್ವರಪ್ಪ ಅಂತ.
ಪರಮೇಶಪ್ಪ, ಈ ಕಲ್ಲು ಎಷ್ಟು ವರ್ಷದಿಂದ ಇದೆ?
ಇದು ನಾನ್ನೂರು ವರ್ಷದ ಮೇಲೆ ಆಯ್ತು.
ನಾನು ವರ್ಷದ ಮೇಲೆ. ಸೌದಿಲ್ಲ ಏನು?
ನೋಡಿ ಸ್ನೇಹಿತರೆ, ನಾವು ಇದೇ ಪ್ರಥಮ ಬಾರಿಗೆ ಬಂದಂತಹ ಸಂದರ್ಭದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ರಥೋತ್ಸವನ ಪ್ರಾರಂಭವಾಗಿದೆ. ಸಾವಿರಾರು ಭಕ್ತಾದಿಗಳ ಒಂದು ಸಮ್ಮುಖದಲ್ಲಿ ಒಂದು ಬಾರಿ ಪ್ರಾರಂಭವಾದಂತಹ ಒಂದು ಕಲ್ಲಿನಿಂದ, ಕಲ್ಲಿನ ಚಕ್ರಗಳಿಂದ ಪ್ರಾರಂಭವಾದಂತಹ ಈ ಸಿದ್ದೇಶ್ವರ ಸ್ವಾಮಿಯ ತೇರು ಒಮ್ಮೆಯೂ ಎಲ್ಲೂ ನಿಲ್ಲಿಸದೆ ಸತತವಾಗಿ ಕೊನೆಯ ಹಂತದವರೆಗೆ ಸಾಗುವಂತಹ ಒಂದು ಕಲ್ಲಿನ ರಥ ಎಂದೇ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಈ ಒಂದು ದೇವಸ್ಥಾನದಲ್ಲಿ ಈ ರೈತರು ಬೆಳೆದಂತಹ ಬೆಳೆಗಳಾದಂತಹ ಮೆಕ್ಕೆಜೋಳ, ಅಡಿಕೆ, ಕಾಳುಮೆಣಸು ಹಾಗೂ ಇನ್ನಿತರೆ ಬೆಳೆದಂತಹ ದವಸ ಧಾನ್ಯಗಳನ್ನು ಈ ತೇರಿಗೆ ಅರ್ಪಿಸುವ ಮುಖಾಂತರ ತಮ್ಮ ಭಕ್ತಿಯನ್ನು ಮೆರೆಯುತ್ತಾರೆ. ಹಾಗೂ ಆ ಒಂದು ಭಕ್ತಿಯಿಂದ ದವಸ ಧಾನ್ಯಗಳ ಒಂದು ಸೂರಿದಂತಹ ತೇರಿಗೆ ಮತ್ತೆ ಆಯ್ದುಕೊಂಡು ಆ ಒಂದು ದವಸ ಧಾನ್ಯಗಳನ್ನು ತಮ್ಮ ಹೊಲಗಳಲ್ಲಿ ಮಿಶ್ರಣ ಮಾಡಿಕೊಂಡು ಬಿತ್ತಿದರೆ ಉತ್ತಮ ಬೆಳೆ ಬರುತ್ತದೆ ಎಂಬ ಎಂಬುದು ಇಲ್ಲಿನ ಬಂದಂತಹ ಭಕ್ತಾದಿಗಳ ನಂಬಿಕೆಯಾಗಿದೆ ಸ್ನೇಹಿತರೆ. ಆ ಒಂದು ಸಂದರ್ಭಗಳನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. Shashi P C S, Shashi P C S YouTube channel subscribe ಮಾಡ್ಕೋ. ಹಾ, P C S P C S. ಹಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ. Shashi P C S, Shashi P C S, Shashi P C S P C S. ಹಾ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬರುತ್ತೆ ಅದ್ರಾಗ. ಅಜ್ಜಿ ಅಜ್ಜಿ ಯಾತ್ರ ವಾರ್ಸ್ಕೊಂತಿರೋದು ಮೆಣಸ? ಏನಕ್ಕೆ ತಗೊಂತಾರ ಅವನ್ನೆಲ್ಲ?
ಮನೆಗೆ ಹೋಗ್ತೀವಿ.
ಆ ಮನೆಗೆ?
ಮನೆಗೆ. ಹಾ.
ಮನೆ ಮನೆ ಮನೆಗೆ. ಹೌದೇನು?
ಮೆಕ್ಕೆಜೋಳ ಅವ್ರು ಜೋಳ ಹಾಕ್ತೀವಲ್ಲ, ಅದಕ್ಕೆ ಹಾಕ.
ಹಾ, ಜೋಳ ಹಾಕೋದಕ್ಕೆ ಹಾಕದ?
ಹ್ಮ್.
ಏನಕ್ಕೆ ಹಾಕೋದ್ ಕಾರಣ ಏನು?
ಅದ ಮತ್ತೆ ಮೆಕ್ಕೆಜೋಳ ಅದಕ್ಕೆ ಹಾಕಕ್ಕೆ ನಾವು ಬಿತ್ತೀವಲ್ಲ, ಅದಕ್ಕೆ ಹಾಕೊಂಡ್ ಬಿಡ್ತೀವಿ.
ಹೌದೇನ? ಹಾ, ಅಲ್ಲ ಹಾಕಿದ್ರೆ ಹೆಂಗೆ, ಏನು ಏನಕ್ಕೆ ಹಾಕೋದು ಕಾರಣ?
ಒಳ್ಳೇದಾಕ, ಒಳ್ಳೇದಾಕ.
ಒಳ್ಳೇದಾಗ್ತದೆ, ಬೆಳೆ ಚೆನ್ನಾಗಿ ಬರುತ್ತಂತಂದ. ಹೌದೇನು? ಯಾವ ಊರು ಯಾವ ಊರು ನಿಮ್ದು?
ಆರ್ಸ್ಕೊಂತೀನಿ ನಾವು.
ಹಾ, ಯಾವ ಥರ ಮೆಣಸ ಕೊಡ್ರಿ, ನಾವು ಒಂದೆರಡು ಮೆಣಸು ನೋಡೋಣ. ಮೆಣಸು ಅಜ್ಜಿ ಒಂದ್ ಎರಡು ಮೆಣಸು ಕೊಡು ಅಜ್ಜಿ, ಒಂದ್ ಐದು ಮೆಣಸು ಕೊಡು, ಒಂದ್ ಎರಡು ಮೂರು ಮೆಣಸು.
ಗಾಡಿಯ ನಾವು ದಾವಣಗೆರೆ ಕಡೆ.
ಯಾವ ಊರು ನಿಂದು? ಯಾವ ಊರು? ದಾವಣಗೆರೆ ಹತ್ರ.
ನೇಲ್ರಿಗೆ ಅಂತ, ನೇಲ್ರಿಗೆ.
ಹಾ, ಹೌದೇನು? ಇನ್ನೊಂದು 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 ಹಾಕಜ್ಜಿ, ಇನ್ನೊಂದು ಹಾಕಜ್ಜಿ, ಐದು ಆಗ್ತವೆ.
ಸಾಕು, ನಮ್ಗೆ ಬೇಕಲ್ಲ.
ಹ್ಞೂ, thanks ಅಜ್ಜಿ.
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಬಂದಂತಹ ಭಕ್ತಾದಿಗಳು ಈ ಒಂದು ಧಾನ್ಯಗಳನ್ನು ಆಯ್ದುಕೊಳ್ಳುತ್ತಿರುವಂತಹ ದೃಶ್ಯನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಮುಖ್ಯವಾಗಿ ಆಗಲೇ ಹೇಳಿದ ಹಾಗೆ ಕಾಳುಮೆಣಸು, ಮೆಕ್ಕೆಜೋಳ ಹಾಗೂ ಚಿಲ್ಲರೆ ನಾಣ್ಯಗಳನ್ನು ಸಹಿತ ಈ ಒಂದು ತೇರಿಗೆ ಅರ್ಪಿಸುವಂತಹ ಭಕ್ತಾದಿಗಳು ಇದ್ದಾರೆ. ಬಾಳೆಹಣ್ಣು, ಮಂಡಕ್ಕಿ ಹಾಗೂ ಇನ್ನರ್ ಇನ್ನಿತರೆ ಧಾನ್ಯಗಳನ್ನು ಆ ಒಂದು ತೇರಿಗೆ ಹಾಕಿದಂಥ ಸಂದರ್ಭಗಳನ್ನು ತೇರು ಹರಿದ ನಂತರ ಆ ಒಂದು ಕೆಳಗೆ ಬಿದ್ದಿರುವಂತಹ ದವಸ ಧಾನ್ಯಗಳನ್ನು ಆಯ್ದುಕೊಂಡು ಆಯ್ದುಕೊಳ್ಳುತ್ತಿರುವಂತಹ ಭಕ್ತಾದಿಗಳು ಇಲ್ಲಿನ ಒಂದು ವಿಶೇಷತೆ ಎಂದೇ ಈ ಮೂಲಕ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿರೋರು, ಆದಷ್ಟು ಈ ಒಂದು ಜಾತ್ರೆಗೆ ಬಂದಿರೋರು ಹಾಗೆ ಬರದೇ ಇರೋರು ಮುಖ್ಯವಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ, ಸಪೋರ್ಟ್ ಮಾಡುವ ಮುಖಾಂತರ ನಮಗೆ ಮುಂದಿನ ವಿಡಿಯೋ ಮಾಡಲು ಸಹಕಾರಿಯಾಗುತ್ತದೆ ಎಂತೆಂದು ಈ ಮೂಲಕ ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಒಂದೊಂದು ಸ್ಥಳಗಳಲ್ಲಿ ಒಂದೊಂದು ವಿಶೇಷತೆ ನಡೆಯುವಂತಹ ಈ ಒಂದು ಜಾತ್ರಾ ಮಹೋತ್ಸವಗಳಲ್ಲಿ ಇಲ್ಲಿನ ಒಂದು ವಿಶೇಷತೆ ಇದಾಗಿತ್ತು ಸ್ನೇಹಿತರೆ. ಬನ್ನಿ, ಆ ಒಂದು ಮುಂದಿನ ತೇರಿಗೆ ಹೋದಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.